ಗೌರಿಬಿದನೂರು ನಗರದ ಹಿರೇಬಿದನೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ರೋಟರಿ ಸಂಸ್ಥೆಯಿಂದ ಬ್ಯಾಗ್ ಮತ್ತು ಪುಸ್ತಕ ವಿತರಿಸಿ ಮಾತನಾಡಿದ ತುಮಕೂರು ರೋಟರಿ ಸಂಸ್ಥೆಯ ಅಧ್ಯಕ್ಷೆ ರಾಜೇಶ್ವರಿ ರುದ್ರಪ್ಪ ಅವರು, ನಾನು ಓದಿದ ಶಾಲೆಯೂ ಇದಾಗಿರುವ ಕಾರಣ ಶಾಲೆಯ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲು ರೋಟರಿ ಸಂಸ್ಥೆಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಗ್ರಾಮೀಣ ಭಾಗದವರು ಎಂಬ ಕೀಳರಿಮೆಯನ್ನು ಬದಿಗೊತ್ತಿ ಎಲ್ಲರಂತೆ ಸ್ಪರ್ಧಾತ್ಮಕವಾಗಿ ವ್ಯಾಸಂಗ ಮಾಡಿದರೆ ಉನ್ನತ ಮಟ್ಟದ ಶೈಕ್ಷಣಿಕ ಅಭಿವೃದ್ಧಿ ಹೊಂದಲು ಸಾಧ್ಯ. ಇಂದಿಗೂ ಗ್ರಾಮೀಣ ವಿದ್ಯಾರ್ಥಿಗಳೇ ಅತಿ ಹೆಚ್ಚು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಕಲಿಕಾ ಸಮಯದಲ್ಲಿ ಆಸಕ್ತಿ ಮೈಗೂಡಿಸಿಕೊಳ್ಳಬೇಕು. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣಕ್ಕೆ ಶಿಕ್ಷಕರು ಹಾಗೂ ಶಿಕ್ಷಣ ಇಲಾಖೆ ಹೆಚ್ಚಿನ ಒತ್ತು ನೀಡುತ್ತಿದ್ದು, ಇದರ ಸದುಪಯೋಗ ಪಡೆಯಬೇಕೆಂದರು.
ಏನೋ ಒಂದು ಸಣ್ಣ ಕಾಣಿಕೆ ಕೊಟ್ಟೋಗೋಣ ಅಂತ ಇಲ್ಲಿಗೆ ಆಗಮಿಸಿದ್ದೀನಿ ನಾನು. ನಿಮ್ಮೆಲ್ಲರಿಗೂ ಮೊದಲಿಗೆ ನಮಸ್ಕಾರ. ಯಾಕಂದ್ರೆ ತುಂಬಾ ಪೇಷನ್ಸ್ ಇಂದ ಕೂತಿದ್ದೀರಾ, ಹೀಗೆ ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಕಾಲ ಕೂತಿರಬೇಕು. ರೋಟರಿ ಸಂಸ್ಥೆ ಅಂದ್ರೆ ಚಿಕಾಗೋನಲ್ಲಿ ಶುರುವಾಗಿದ್ದು ಸಾವಿರದ ಒಂಬೈನೂರ ಐದರಲ್ಲಿ. ಶುರು ಮಾಡಕ್ಕೆ ಮೂರೇ ಜನ ಇದ್ದಿದ್ದು, ಪ್ಯಾರಾಸಿಸ್ ಅಂತ. ಈ ಶುರುವಾದ ಒಂದು ಸಂಸ್ಥೆ ಈಗ ನಲ್ವತ್ನಾಲ್ಕು ಸಾವಿರ ಕ್ಲಬ್ಗಳಿದೆ ನಮ್ಮ ಇಂಟರ್ನ್ಯಾಷನಲ್ ಮತ್ತು ಕರ್ನಾಟಕದಾದ್ಯಂತ. ಆ ಸಂಸ್ಥೆಯಲ್ಲಿ ಅದು ನಡೆದಾಡುವ ದೇವರು ಗೌರವಾನ್ವಿತ ಅಧ್ಯ ಸದಸ್ಯರು ನಮ್ಮ ರೋಟರಿಯಲ್ಲಿ. ಆ ರೋಟರಿಯಲ್ಲಿ ಪ್ರ ಪ್ರಥಮ ಮಹಿಳೆ ಅಧ್ಯಕ್ಷೆಯಾಗಿ ನಾನು ಆಯ್ಕೆಯಾಗಿದ್ದೀನಿ ಅಂದರೆ ಅದು ನನ್ನ ತಂದೆ ತಾಯಿ ಆಶೀರ್ವಾದ, ನಮ್ಮ ಮನೆ ದೇವರ ಆಶೀರ್ವಾದ ಅಂತಲೇ ತಿಳ್ಕೊಳ್ತೀನಿ ನಾನು. ನೋಡಿ ಮಕ್ಕಳ, ನಾನೊಂದು ಕಿವಿ ಮಾತು ಹೇಳ್ತೀನಿ. ಪರೀಕ್ಷೆಯನ್ನು ಸಂಭ್ರಮಿಸೋಣ ಅಂತ ಒಂದು ಕಾರ್ಯಕ್ರಮ ನಾವೇನಕ್ಕೆ ಮಾಡಿದ್ವಿ ಅಂದರೆ, ಇತ್ತೀಚೆಗೆ ಎಸ್ ಎಸ್ ಎಲ್ ಸಿ ಮಕ್ಕಳು ರಿಸಲ್ಟ್ ತುಂಬ ಕಮ್ಮಿ ಬರ್ತಾ ಇದೆ. ಅದಕ್ಕೋಸ್ಕರ ನಾವು ಕರ್ನಾಟಕ ರಾಜ್ಯಾದ್ಯಂತ ಈ ಕಾರ್ಯಕ್ರಮ ಮಾಡಿದ್ವಿ.
ಇನ್ನು ಕಾರ್ಯಕ್ರಮದಲ್ಲಿ ನಗರದ ಎಸ್ಎಸ್ಇಇ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೂ ಬ್ಯಾಗ್ ಮತ್ತು ಪರಿಕರಗಳನ್ನು ವಿತರಿಸಲಾಯಿತು. ರೋಟರಿ ಸಂಸ್ಥೆಯ ಖಜಾಂಚಿ ಅನಿತಾ ನಾಗೇಶ್, ನಿರ್ದೇಶಕಿ ಚಂದ್ರಕಲಾ, ಮೋಹನ್ ಕುಮಾರ್, ಹಿರೇಬಿದನೂರು ಶಾಲೆಯ ಮುಖ್ಯ ಶಿಕ್ಷಕ ಗೋವಿಂದಪ್ಪ, ಶಿಕ್ಷಕ ಮಲ್ಲಿಕಾರ್ಜುನಯ್ಯ ಇನ್ನೂ ಹಲವರು ಹಾಜರಿದ್ದರು. R Manjunath, C T V news, Gauribidanur.